ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿರಾ ಎಲ್ಲರೂ ಎಲ್ಲರೂ ಕೂಡ ಚೆನ್ನಾಗಿದೀರ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಮೂರು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ನೆಕ್ಲೆಸ್ ಗಳನ್ನ ತೋರಿಸ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ಕೂಡ ನೆಕ್ಲೆಸ್ ಗಳನ್ನ ತೋರಿಸ್ತಾ ಇರುವಂತದ್ದು ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಇಷ್ಟು ಕಡಿಮೆ ಚಿನ್ನದಲ್ಲಿ ಕೂಡ ನಮಗೆ ಇಷ್ಟು ಚೆನ್ನಾಗಿರುವಂತಹ ಇಷ್ಟು ಗ್ರ್ಯಾಂಡ್ ಆಗಿರುವಂತ ಒಂದು ನೆಕ್ಲೆಸ್ಗಳನ್ನ ಮಾಡಿಸ್ಕೋಬಹುದ ಅಂತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ಹಾಗೆಯೇ ಡಿಸೈನ್ಸ್ಗಳು ಕೂಡ ಎಲ್ಲವೂ ಕೂಡ ನ್ಯೂ ಡಿಸೈನ್ ಆಗಿರುತ್ತೆ ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ಇಲ್ಲಿ ನಮಗೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ಇದರಲ್ಲಿ ನಮಗೆ ಒಂದು ಗ್ರೀನ್ ಬೀಡ್ಸ್ ನಮಗೆ ಮೂರು ಎಳೆಯಲ್ಲಿ ಬಂದಿರುವಂತದ್ದು ಹಾಗೆ ಫ್ರಂಟ್ ಅಲ್ಲಿ ನಮಗೆ ನೋಡಬಹುದು ಒಂದು ಲಕ್ಷ್ಮೀ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಗಳನ್ನ ಒಂದು ಐದು ಪೆಂಡೆಂಟ್ ಗಳನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದರಲ್ಲಿ ನಮಗೆ ಕುಚ್ಚನಾಗಿ ಕೂಡ ಗ್ರೀನ್ ಕಲರ್ ಬೀಡ್ಸ್ ಅನ್ನ ಕೊಟ್ಟಿರುವಂತದ್ದು ಹಾಗೆ ಅದಕ್ಕೆ ಗೋಲ್ಡ್ ಇಂದ ಕ್ಯಾಪ್ ಅನ್ನ ಕೂಡ ಕೊಟ್ಟಿದ್ದಾರೆ ಹಾಗೆ ಇಲ್ಲಿ ನೋಡಬಹುದು ಒಂದು ಸ್ಟೋನ್ ಗಳನ್ನ ಕೂಡ ಚಿಕ್ಕ ಚಿಕ್ಕದಾಗಿ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ನೋಡಬಹುದು ನೆಕ್ಲೆಸ್ ಅನ್ನ ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ಇದರಲ್ಲಿ ನಮಗೆ ಒಂದು ಹದಿಮ ಹದಿನಾರು ಅಷ್ಟು ಇರುವಂತದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಹದಿನಾರು ಗ್ರಾಮ್ ಅಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತ ರಾಜಶ್ರೀ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಬಹುದು ನಿಮಗೆ ಆ ಒಂದು ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಇದೆ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದು ಹದಿಮೂರು ಗ್ರಾಮ್ ಅಲ್ಲಿ ಸಿಗ್ತಾ ಇರುವಂತಹ ಈ ಒಂದು ನೆಕ್ಲೆಸ್ ತುಂಬಾ ಗ್ರಾಂಡ್ ಆಗಿ ಬಂದಿದೆ ಅಂತಾನೆ ಹೇಳ್ಬಹುದು ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ನೆಕ್ಲೆಸ್ ಗಳಲ್ಲಿ ಎಲ್ಲವಕ್ಕೂ ಕೂಡ ನಾವು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುತ್ತೆ ನಿಮಗೆ ಬೇಕು ಅಂತಂದ್ರೆ ನೀವು ಚೈನ್ ಅನ್ನ ಕೂಡ ಹಾಕೋಬಹುದು ನಮಗೆ ಚೈನ್ ಬೇಕು ಅಂದ್ರೆ ಇನ್ನೂ ಹೆವಿ ಆಗುತ್ತಲ್ಲ ಅಂದ್ಬಿಟ್ಟು ಥ್ರೆಡ್ ಅನ್ನ ಕೊಟ್ಟಿರ್ತಾರೆ ಅಷ್ಟೇ ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಡಿಸೈನ್ ಏನಾದ್ರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೆ ಫ್ರೆಂಡ್ಸ್ ಇನ್ನೊಂದು ಏನಪ್ಪಾ ಅಂತಂದ್ರೆ ನಾನು ಹೊಸದಾಗಿ ಒಂದು ಲಾಗ್ ಚಾನಲ್ ನ ಮಾಡಿದ್ದೀನಿ ಇವಾಗ ಅಷ್ಟೇ ಒಂದು ಫೋರ್ ಡೇಸ್ ಆಯ್ತಷ್ಟೇ ಅಷ್ಟೇ ಚಾನಲ್ ನ ಕ್ರಿಯೇಟ್ ಮಾಡಿಬಿಟ್ಟು ಒಂದು ಶಿಲ್ಪಾದಿವು ಲಾಗ್ಸ್ ಅಂತ ಹೇಳ್ಬಿಟ್ಟು ಸರ್ಚ್ ಕೊಡಿ ಹಾಗೆ ಚಾನೆಲ್ ನ ಲಿಂಕ್ ಕೂಡ ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೀವು ನನ್ನ ಚಾನಲ್ನ ನನ್ನ ಲಾಗ್ನ ನನ್ನ ಒಂದು ಡೈಲಿ ರುಟೀನ್ ನೀವು ನೋಡಬೇಕು ಅಂತ ಇಷ್ಟಪಡುವಂಥದ್ದಾದರೆ ಆ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಬಹುದು ಹಾಗೆನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡಬಹುದು ಇದು ಕೂಡ ನಮಗೆ ಒಂದು ಕುತ್ತಿಗೆ ತುಂಬಾ ನಮ್ಗೆ ಕಾಣುತ್ತೆ ತುಂಬಾ ಚೆನ್ನಾಗಿ ಕಾಣುತ್ತೆ ಆದ್ರೆ ಇದರಲ್ಲಿ ಇರುವಂತ ಗೋಲ್ಡ್ ನಮಗೆ ಹನ್ನೊಂದು ಗ್ರಾಮು ಆರ್ನೂರ ಇಪ್ಪತ್ತು ಮಿಲಿ ಅಷ್ಟೇ ಇರುವಂತದ್ದು ತುಂಬಾನೇ ಚೆನ್ನಾಗಿದೆ ಹಾಗೆ ಕುಚ್ಚನಾಗಿ ಕೂಡ ನಮಗೆ ಒಂದು ಮೀಡಿಯಂ ಸೈಜ್ ಒಂದು ಚಿನ್ನದ ಗುಂಡನ ಈ ಒಂದು ನೆಕ್ಲೆಸ್ ಅಲ್ಲಿ ಕೊಟ್ಟಿರುವಂತದ್ದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಹಾಗೆ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ಥ್ರೆಡ್ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ನಂದಿ ಜ್ಯೂಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡ್ತಾ ಇರಬಹುದು ನೀವು ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಫ್ರೆಂಡ್ಸ್ ನೋಡಬಹುದು ತುಂಬಾ ಕಡಿಮೆ ಗ್ರಾಮಲ್ಲಿ ಕೂಡ ನಮಗೆ ತುಂಬಾ ಚೆನ್ನಾಗಿರುವಂತಹ ಒಂದು ನೆಕ್ಲೆಸ್ ಬೇಕು ಅಂದ್ರೆ ಈ ಒಂದು ನೆಕ್ಲೆಸ್ ನ ನೀವು ನೋಡಬಹುದು ಐದು ಗ್ರಾಮು ಇನ್ನೂರ ಅರವತ್ತು ಮಿಲಿಯಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಸಿಕ್ತದ್ದು ಇದರಲ್ಲಿ ನಮಗೆ ನವರತ್ನಗಳು ಕೂಡ ಇರುವಂತಹ ಒಂದು ನೆಕ್ಲೆಸ್ ಇದು ಇದು ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಒಂದು ಮೀಡಿಯಂ ಸೈಜ್ನ ಒಂದು ಮುತ್ತಿನ ಮಣಿಯನ್ನ ಈ ಒಂದು ಸ್ಟೋನ್ ಗಳಿಗೆ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ ನೋಡಬಹುದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಚ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ನಾನು ಅಲ್ಲೇ ಶಾಪಿನ ನ ಅಲ್ಲೇ ಆ ಒಂದು ಡಿಸೈನ್ ನ ಮೇಲೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಿಮಗೆ ಆ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ಆ ಒಂದು ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಅನ್ನು ನೋಡಬಹುದು ಇದರಲ್ಲಿ ಕೂಡ ನಮಗೆ ಮೆರೂನ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂತದ್ದು ಅರ್ಧ ಚಂದ್ರಾಕೃತಿಯ ಕೃತಿಯ ಆಕಾರದಲ್ಲಿ ನಮಗೆ ನೋಡಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ಬಂದಿರುವಂತದ್ದು ಪೂರ್ತಿಯಾಗಿ ಹಾಗೆ ಅದರ ಮಧ್ಯದಲ್ಲಿ ನಮಗೆ ಗ್ರೀನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಪಿಕಾಕ್ ಡಿಸೈನ್ ಇದೆ ಹಾಗೆ ನಮಗೆ ಒಂದು ಮಾವಿನಕಾಯಿ ಡಿಸೈನ್ ಕೂಡ ಬಂದಿರುವಂತದ್ದು ನಾವಿಲ್ಲಿ ನೋಡಬಹುದು ಹಾಗೆ ಕುಚ್ಚನಾಗಿ ಕೂಡ ನಮಗೆ ಒಂದು ಮೀಡಿಯಂ ಸೈಜ್ ಒಂದು ಚಿನ್ನದ ಗುಂಡನ್ನ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಹನ್ನೆರಡು ಗ್ರಾಮು ನೂರಾ ಎಪ್ಪತ್ತು ಮಿಲಿಯಷ್ಟು ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನೋಡಬಹುದು ಒಂದು ಮುತ್ತಿನ ಹಾಗೂ ಮುತ್ತಿನ ಮಣಿಗಳು ಕೂಡ ಇರುವಂತದ್ದು ಹಾಗೆಯೇ ಮೆರೂನ್ ಸ್ಟೋನ್ ಕೂಡ ಇರುವಂತಹ ಒಂದು ನೆಕ್ಲೆಸ್ ಇದು ಇದರಲ್ಲಿ ನಮಗೆ ಹತ್ತೊಂಬತ್ತು ಗ್ರಾಮು ನಾನೂರ ಅರವತ್ತು ಮಿಲಿ ಅಷ್ಟು ಇರುವಂತದ್ದು ಆದರೆ ವೇರ್ ಮಾಡಿದಾಗಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬಹುದು ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಪಿಂಕ್ ಸ್ಟೋನ್ ನೆಕ್ಲೆಸ್ ನ ನೀವು ನೋಡಬಹುದು ಈ ಒಂದು ಸ್ಟೋನ್ ಗೆ ನಮಗೆ ಮೀಡಿಯಂ ಸೈಜ್ ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಇಪ್ಪತ್ತು ಗ್ರಾಮು ಏಳುನೂರ ಮೂವತ್ತು ಇರುವಂತದ್ದು ಇದು ನಮಗೆ ಮಂಗಳೂರಿನಲ್ಲಿ ಪಾಪ್ಯುಲರ್ ಗೋಲ್ಡ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಡಿಸೈನ್ ಏನಾದ್ರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ನೆಕ್ಲೆಸ್ ನ ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಒಂದು ಲವಂಗದ ಡಿಸೈನ್ ಅಲ್ಲಿ ನಮಗೆ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು ನಮಗೆ ಇದಕ್ಕೆ ಯಾವ ರೀತಿಯಾಗಿ ಕಾಣ್ತಿದೆ ಅನ್ನೋದಕ್ಕಿಂತ ವೇರ್ ಮಾಡಿದಾಗ ಈ ಒಂದು ನೆಕ್ಲೆಸ್ ತುಂಬಾ ಗ್ರ್ಯಾಂಡಾಗಿ ಆಗಿ ಕಾಣುತ್ತೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹದಿನೇಳು ಗ್ರಾಮು ಎಂಟುನೂರ ನಲ್ವತ್ತು ಮಿಲಿ ಅಷ್ಟು ಇರುವಂತದ್ದು ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತ ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಡಿಸೈನ್ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಪ್ಲೀಸ್ ಇಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೆ ನಾನು ಇವತ್ತು ತೋರಿಸಿರುವಂತಹ ಡಿಸೈನ್ಸ್ ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಚೌಕಾರ್ ನೆಕ್ಲೆಸ್ ನ ನೀವು ನೋಡಬಹುದು ತುಂಬಾ ಕಡಿಮೆ ಗ್ರಾಮು ಅಂದ್ರೆ ಮೂರು ಗ್ರಾಮ ಅಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಸಿಗ್ತಾ ಇರುವಂತದ್ದು ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಗಳು ಮೂರು ಎಳೆಯಲ್ಲಿ ಕೂಡ ಇರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಈ ಒಂದು ಅಲ್ಲಿ ನಮಗೆ ಮೂರು ಗ್ರಾಮ ಅಷ್ಟು ಇರುವಂತದ್ದು ಇದ್ರೆ ನೀವು ಬೇರೆ ಒಂದು ಕಲರ್ ಅಲ್ಲಿ ನಿಮಗೆ ಬೇರೆ ಬೇರೆ ಒಂದು ಹವಳ ಆಗಿರ್ಬೋದು ರೂಬಿ ಆಗಿರ್ಬೋದು ಈ ರೀತಿ ಒಂದು ಮನೆಗಳಲ್ಲಿ ಕೂಡ ನಿಮಗೆ ನೀವು ಎಕ್ಸ್ಚೇಂಜ್ ಹೀಗೆ ಮಾಡ್ಕೊಂಡು ಹಾಕೋಣಂತ ಒಂದು ಆಪ್ಷನ್ ಅಲ್ಲಿ ಕೂಡ ನೀವು ಈ ಒಂದು ಪೆಡ್ನೆಂಟ್ ನ ಮಾಡಿಸ್ಕೋಬಹುದು ಹಾಗೂ ಕೂಡ ಮಾಡ್ಕೋಬಹುದು ಒಂದೇ ಪೆಂಡೆಂಟ್ ಅಲ್ಲಿ ನೀವು ಎಲ್ಲಾ ರೀತಿಯ ಒಂದು ನೆಕ್ಲೆಸ್ಗಳಿಗೂ ಎಲ್ಲಾ ಕಲರ್ನ ಒಂದು ಬೀಡ್ಸ್ ಗಳಿಗೂ ಹಾಕುವ ಹಾಗೆ ಕೂಡ ನೀವು ಮಾಡ್ಕೋಬಹುದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ನೆಕ್ಲೆಸ್ ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಇಸೆ ನೋಡೋಣ ಹಾಗೆಯೇ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ವ್ಲಾಗ್ ಚಾನಲ್ಗೆ ನನ್ನ ಒಂದು ಡೈಲಿ ರುಟೀನ ನೋಡಲಿಕ್ಕೆ ಇಷ್ಟಪಡ್ತೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ನನ್ನ ಈ ಒಂದು ವ್ಲಾಗ್ ಚಾನಲ್ನ ಶಿಲ್ಪಾದಿವು ವ್ಲಾಗ್ಸ್ ಅಂದ್ಬಿಟ್ಟು ಆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮೆಲ್ಲರ ಸಪೋರ್ಟು ನನಗೆ ಖಂಡಿತವಾಗಿಯೂ ತುಂಬನೇ ಅಗತ್ಯ ಇದೆ ಅಂತಲೇ ಹೇಳ್ತೀನಿ ಆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ ನನ್ನ ವ್ಲಾಗ್ ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡಬಹುದು ಇದು ನಮ್ಗೆ ಗ್ರೀನ್ ಸ್ಟೋನ್ ಬಂದಿರುವಂತದ್ದು ಹಾಗೆ ಒಂದು ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಯನ್ನ ಆ ಒಂದು ಸ್ಟೋನ್ಗೆ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ ನಾಲ್ಕು ಗ್ರಾಮು ಏಳ್ನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಫ್ರೆಂಡ್ಸ್ ನಾನು ನನ್ನ ಒಂದು ಆ ವ್ಲಾಗ್ ಚಾನಲ್ನ ಒಂದು ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ನೀವು ಅಲ್ಲಿ ಚೆಕ್ ಮಾಡಿಬಿಟ್ಟು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು ಈ ಒಂದು ಚಾನೆಲ್ ಕೂಡ ಇರುತ್ತೆ ಈ ಒಂದು ಚಾನಲ್ ಅಲ್ಲಿ ಕೂಡ ನಾನು ಜುವೆಲರಿ ವಿಡಿಯೋಸ್ ಗಳನ್ನ ಹಾಕ್ತಾ ಇರ್ತೀನಿ ಆ ಒಂದು ಚಾನಲ್ ಅಲ್ಲಿ ನಾನು ಲಾಗ್ಸ್ ಗಳನ್ನ ಹಾಕ್ತಾ ಇರ್ತೀನಿ ಹಾಗಾಗಿ ಎರಡು ಚಾನಲ್ ಗಳನ್ನ ನಾನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನ ಈ ಚಾನಲ್ನ ನ ನೀವು ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ